ನಮಃ. ಶ್ರೀ ಮಹಾ ವಿಜಯಕಾಳ್ಯೇ ನಮಃ. ಈ ಮೂರು ದಿನಗಳ ಪರ್ಯಂತರವಾಗಿ ಶ್ರೀ ಸುಕ್ಷೇತ್ರ ಶ್ರೀ ಪವಾಡ ಬಸವೇಶ್ವರ ವಿಜಯಕಾಳಿ ದೇವತಾ ಪುಣ್ಯಕ್ಷೇತ್ರದಲ್ಲಿ ಮಹಾದುರ್ಗಾ ಹೋಮವನ್ನು ಹಮ್ಮಿಕೊಂಡು ಇಲ್ಲಿಯ ತನಕ ಪೂಜೆ ಸಂಪೂರ್ಣಗಳೆಲ್ಲವನ್ನು ನೆರವೇರಿಸಿ ಈಗ ಪೂರ್ಣಾವತಿಯೊಂದಿಗೆ ಈ ಯಾಗ ಸಂಪನ್ನವಾಗಿದೆ. ಹಾಗಾಗಿ ಈ ಪೂಜಾ ವಿಶೇಷತೆಯಿಂದ ಆ ಮಹಾಕಾಳಿಯ ಭಕ್ತರುಗಳಿಗೆ ಮತ್ತೆ ನಮ್ಮ ಬಸವೇಶ್ವರ ಸ್ವಾಮಿ ಭಕ್ತರುಗಳಿಗೆ ಯಾರು ಸಂಕಷ್ಟ ಅಂತ ಬರ್ತಾರೋ ಆ ಸಂಕಷ್ಟಗಳ ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಚೈತನ್ಯ ಇಲ್ಲಿ ಜಾಗೃತವಾಗಲಿ ಅನ್ನೋ ಉದ್ದೇಶದಿಂದ ರಾಜೇಶ್ ಗುರೂಜಿಯವರು ಈ ಸೂರ್ಯೋದಯದಿಂದ ಸೂರ್ಯೋದಯವರೆಗೆ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಒಂದು ಕ್ಷಣವೂ ಕೂಡ ಎಡೆಬಿಡದ ಹಾಗೆ ಈ ಹೋಗ ಹೋಮಯಾಗವನ್ನ ಮಾಡಿಸಿದ್ದಾರೆ. ಹಾಗಾಗಿ ಈ ಯಾಗದ ಫಲ ಎಲ್ಲಾ ಭಕ್ತಾದಿಗಳಿಗೂ ಕೂಡ ತಲುಪಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಶುಭವನ್ನ ಕೋರ್ತೀನಿ. ಓಂ ಶಿವಂ ಭೂಯಾತ್.
ಈ ಹೋಮದ ವೈಶಿಷ್ಟ್ಯತೆ
ಇದು ಉದಯಾತ್ ಉದಯಂ ದಿನಂ ಅಂತ ನಾವು ಒಂದು ದಿನಕ್ಕೆ ಕರಿತೀವಿ. ಇವತ್ತು ಸೂರ್ಯೋದಯದಿಂದ ನಾಳೆ ಸೂರ್ಯೋದಯ ತನಕ ಒಂದು ದಿನ ಅಂದ್ಕೊಂಡ್ ಮಾಡ್ತೀವಿ. ಹಾಗಾಗಿ ನಾವು ಗುರುವಾರ ಗುರುವಾರ ಸಂಜೆ ಎಲ್ಲಾ ಪೂಜೆಗಳನ್ನು ಮುಗಿಸಿ ಶುಕ್ರವಾರ ಸೂರ್ಯೋದಯಕ್ಕೆ ನಾವು ಹೋಮವನ್ನ ಪ್ರಾರಂಭ ಮಾಡಿ ಈ ಒಂದು ಸೂರ್ಯೋದಯ ಶನಿವಾರ ಸೂರ್ಯೋದಯ ಆಗುವುದು ಮುಂಚಿತವಾಗಿ ನಾವು ಪೂರ್ಣವತೆ ನೀಡಿದೀವಿ. ಈ ಒಂದು ಸೂರ್ಯ ಸಂಚಾರ ಮಾಡ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಏನು ಒಂದು ದಿನ ಭೂಮಿ ತಿರುಗುತ್ತೋ ಆ ಒಂದು ವಿಶೇಷತೆಯಲ್ಲಿ ದೇವಿಯ ನಾಮಸ್ಮರಣೆಯನ್ನ ಸತತವಾಗಿ ಹೇಳ ಹೇಳಿರ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತದೆ. ಮತ್ತೆ ದುರ್ಗಾ ದೇವತೆ ಸರ್ವ ದುಷ್ಟ ಶಕ್ತಿಗಳನ್ನ ನಾಶ ಮಾಡ್ತಕ್ಕಂಥವಳು. ಮಾಟ ಮಂತ್ರ, ವಾಮಾಚಾರಿಕ ಈ ತರ ಏನೇ ದೋಷಗಳಿದ್ದು, ಭೂತ ಪ್ರೇತ ಮಾಟ ಮಂತ್ರ ಇತ್ಯಾದಿ ಏನೇ ದೋಷಗಳಿದ್ರು ಕೂಡ ನಿವಾರಣೆ ಮಾಡ್ತಕ್ಕಂಥ ಶಕ್ತಿನ ಹೊಂದಿರ್ತಾಳೆ. ಮತ್ತೆ ಆ ಮಾತಾಯಿ ರೌದ್ರ ಸ್ವರೂಪಿನೂ ಕೂಡ ಹೌದು, ಸೌಮ್ಯ ಸ್ವರೂಪಿನೂ ಕೂಡ ಹೌದು. ಹಾಗಾಗಿ ಆ ಮಹಾತಾಯಿನ ಸಂಪ್ರೀತಿಯನ್ನ ಮಾಡ್ಲಿಕ್ಕೋಸ್ಕರವಾಗಿ ನೂರ ಎಂಟು ಗಿಡಮೂಲಿಕೆಗಳ ಮುಖಾಂತರವಾಗಿ ಗೂಡಾನ್ನವನ್ನ ಆ ತಾಯಿಗೆ ನಾವು ನೈವೇದ್ಯವನ್ನ ಮತ್ತೆ ಹವಿಸ್ಸನ್ನ ಕೊಡುವ ಸಮರ್ಪಣೆ ಮಾಡುವ ಮುಖಾಂತರವಾಗಿ ಆ ದೇವಿಯ ಸ್ಮರಣೆಯನ್ನ ಮತ್ತೆ ಸರ್ವ ಭಕ್ತರಿಗೂ ಕೂಡ ಮತ್ತೆ ನಮ್ಮ ದೇಶದ ಸಮಸ್ತ ರೈತ ಬಾಂಧವರಿಗೂ ಮತ್ತೆ ಎಲ್ಲ ಸೈನಿಕ ವರ್ಗದವರಿಗೂ ಸಹಿತ ನಾವು ಎಲ್ಲರಿಗೂ ಕೂಡ ಕ್ಷೇಮವಾಗ್ಲಿ, ನಮ್ಮ ದೇಶ ಸುಭಿಕ್ಷವಾಗಿರ್ಲಿ, ಲೋಕ ಕಲ್ಯಾಣಾರ್ಥವಾಗಿ ಈ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ.
ಈ ವಿಗ್ರಹ ಪ್ರತಿಷ್ಠಾಪನೆ ಆಗಿ ನಲವತ್ತೆಂಟು ದಿನ ಆದ್ಮೇಲೆ ಮಾಡಿದ್ದಾರೆ.
ಹೌದು,
ಅದಕ್ಕೆ ಅದಕ್ಕೆ ಇದಕ್ಕೂ ಸಂಬಂಧ ಏನು?
ವಿಗ್ರಹ ಯಾವುದೇ ಆಗಮಶಾಸ್ತ್ರ ಪ್ರಕಾರವಾಗಿ ಒಂದು ದೇವತಾ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ನಲವತ್ತೆಂಟು ದಿನಗಳ ಕಾಲ ಅದನ್ನ ನಾವು ವಿಶೇಷವಾಗಿರ್ತಕ್ಕಂಥ ಹೇಗೆ ನಾವು ಮಗುವನ್ನ ನೋಡ್ಕೊಳ್ತೀವಲ್ಲ ಆ ರೀತಿಯಲ್ಲಿ ಅದಕ್ಕೆ ನಾವು ಸಂತೈಸ್ಬೇಕಾಗತ್ತೆ. ಮತ್ತೆ ಪೂಜೆ ಪುನಸ್ಕಾರಗಳನ್ನು ವಿಶೇಷವಾಗಿ ಮಾಡ್ಬೇಕಾಗತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಆಗ ತಾನೇ ಪ್ರತಿಷ್ಠಾಪನೆ ಆಗಿರ್ತ ಆ ಒಂದು ವಿಗ್ರಹಕ್ಕೆ ಅದೊಂದು ಶಿಲೆ ಆಗಿರುತ್ತೆ, ಅದಕ್ಕೆ ದೈವ ಚೈತನ್ಯ ಬರಬೇಕು. ಆ ದೈವ ಚೈತನ್ಯ ಯಾವಾಗ ಬರ್ತದೆ ಅಂತಂದ್ರೆ ಈ ನಲವತ್ತೆಂಟು ದಿನಗಳ ಕಾಲವಾಗಿ ಆ ದೈವ ಚೈತನ್ಯ ಅದಕ್ಕೆ ಪೂರ್ಣವಾಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನಲವತ್ತೆಂಟು ದಿನಕ್ಕೆ ಆದ ನಂತರ ಆ ದೈವ ಚೈತನ್ಯ ಪೂರ್ಣವಾದ ಮೇಲೆ ಆ ದೇವಿಗೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಸಂಪ್ರೀತಿಯನ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ಈ ತರ ಯಾಗ, ಹೋಮ, ಪುನಸ್ಕಾರಗಳು, ಬಲಿ ಪೂಜೆಗಳು, ಗೂಡಾನ್ನ ಬಲಿ, ಕೂಷ್ಮಾಂಡ ಬಲಿ ಈ ತರ ಎಲ್ಲವನ್ನು ಸಹಿತ ದೃಷ್ಟಿಯನ್ನ ತೆಗೆದು ಅದಕ್ಕೆ ನಾವು ಸಂಪೂರ್ಣ ಪೂಜೆಯನ್ನು ಮಾಡ್ತೀವಿ.
ಕೊನೆಯದಾಗಿ ಗುರುಗಳೇ, ಜನಗಳಿಗೆ ಈ ಹೋಮದಿಂದ ಸಿಗೋ ಫಲ ಏನು?
ಹ್ಮ್ ಹೋಮದಿಂದ ಸಿಗ್ತಕ್ಕಂಥ ಫಲ ಎಲ್ಲದಕ್ಕಂತ ಹೇಳ್ಬೇಕು ಅಂದ್ರೆ ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದೆ. ನಾವು ಹೋಮದಲ್ಲಿ ಯಾವ ವಸ್ತುವನ್ನ ಹಾಕಿದ್ರೆ ಆ ವಸ್ತುವಿನ ಹೊಗೆ ಬರೋದ್ ಮುಖಾಂತರವಾಗಿ ವಾತಾವರಣ ಪರಿಶುದ್ಧಿ ಆಗ್ತಕ್ಕಂಥದ್ದಾಗತ್ತೆ. ಮತ್ತೆ ಇದನ್ನ ನಾವು ಸಾಮಾನ್ಯವಾಗಿ ಸಮಸ್ಯೆ ಏನಾಗಿದೆ ಅಂತಂದ್ರೆ, ವಿಜ್ಞಾನಿಗಳು ವೈದಿಕದ ಬಗ್ಗೆ ಮಾತಾಡ್ತಾರೆ, ವೈದಿಕದವರು ವಿಜ್ಞಾನದ ಬಗ್ಗೆ ಯಾವತ್ತೂ ಕೂಡ ಮಾತಾಡಿಲ್ಲ. ವೈದಿಕ ಧರ್ಮದಲ್ಲಿ ವಿಜ್ಞಾನವು ಕೂಡ ಅಡಗಿದೆ, ಅದೊಂದು ರಹಸ್ಯ ಇದೆ. ಹಾಗಾಗಿ ನಾವು ಇಲ್ಲಿ ಏನು ಯಾವುದೇ ಒಂದು ವಿಜ್ಞಾನವನ್ನ ಅಥವಾ ಒಂದು ಮೆಡಿಸಿನ್ ಏನೋ ತಯಾರು ಮಾಡ್ಬೇಕು ಅಂದ್ರೆ ಭೂಮಿಲಿರೋ ವಸ್ತುಗಳನ್ನೇ ತಗೊಂಡು ಅವರು ತಯಾರು ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಅದಕ್ಕೊಂದು ಮೆಡಿಸಿನ್ ವೈಜ್ಞಾನಿಕ ಕಾರಣ ಹಿನ್ನೆಲೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಭೂಮಿಯಲ್ಲಿ ಬೆಳೀತಕ್ಕಂಥ ಗಿಡಮೂಲಿಕೆಗಳನ್ನೇ ತೆಗೆದುಕೊಂಡು ಅದನ್ನು ಹೋದ ಮುಖಾಂತರವಾಗಿ ಬಂದಿರತಕ್ಕಂಥ ಜನಗಳಿಗೆ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆರೋಗ್ಯವನ್ನ ನೀಡ್ತಕ್ಕಂಥದ್ದು. ಮತ್ತೆ ಈ ಜನಗಳ ಮನಸ್ಥಿತಿ ಏನಿದೆ ಅಂತಂದ್ರೆ ಎಲ್ಲರೂ ಕೂಡ ತುಂಬಾ ಗೊಂದಲದಿಂದ ಎಲ್ಲ ಬಂದಿರ್ತಾರೆ. ಹಾಗಾಗಿ ಅವ್ರಿಗೆ ಏಕಾಗ್ರತೆ ಮುಖಾಂತರವಾಗಿ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥದ್ದು ಈ ಹೋಮದ ಉದ್ದೇಶ ಆಗಿರುತ್ತೆ.